ಬೇಗ.
Welcome back to Roopa Suresh YouTube channel.
Hello friends, welcome back to Roopa Suresh creative vlog. ನಾನು ನಿಮ್ಮ ರೂಪಾ ಸುರೇಶ್. ಇವತ್ತಿನ ನಮ್ಮನೆ ಫಂಕ್ಷನ್ ಏನಪ್ಪ ಅಂತಂದರೆ, ಶೈಲಕ್ಕ ಅವ್ರ ಮನೆಯಲ್ಲಿ ನಮ್ಮ ಮೈದನಿಗೆ ನೀರು ಹಾಕ್ತಾ ಇರೋ ಶಾಸ್ತ್ರದ್ದು. ಸೊ ಅದ್ರದ್ದು ವ್ಲಾಗ್ ಇವತ್ತು ಮಾಡ್ತಾ ಇರೋದು. ಸೊ ಏನೆಲ್ಲ ಎಂಜಾಯ್ ಮಾಡ್ತೀವಿ ಇಲ್ಲಿ, ಏನೆಲ್ಲ ಶಾಸ್ತ್ರಗಳ ಮಾಡ್ತೀವಿ, ನಾವು ಕೋ ಸಿಸ್ಟರ್ಸ್ ಎಲ್ಲ ಹೆಂಗಿರ್ತೀವಿ ಅನ್ನೋದ್ರ ಬಗ್ಗೆ ಎಲ್ಲ ವ್ಲಾಗ್ ಇರುತ್ತೆ ಇವತ್ತು. ಸೊ ಎಲ್ಲರೂ ರೆಡಿ ಆಗಿದ್ದೀವಿ. ಇಲ್ಲಿ ಇಬ್ರು ಕೋ ಸಿಸ್ಟರ್ಸ್ ಮಿಸ್ ಆಗಿದ್ದಾರೆ, ಜಯಶೀಲ ಮತ್ತೆ ಸೌಮ್ಯ. ಇನ್ನು ಐದು ಜನ ಇಲ್ಲಿದ್ದೀವಿ. ಇನ್ನೊಬ್ರನ್ನ ತಗೊಂಬರಕ್ಕೆ ಇಷ್ಟೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂತ ಇದೀವಿ. ಸೊ ಮಮತಾ ಒಬ್ಳು ಮಿಸ್ ಆಗಿದ್ದಾಳೆ. ಸೊ ಇವಾಗ ಅಡುಗೆ ಎಲ್ಲ ರೆಡಿ ಆಗಿದೆ. ಇವಾಗ ಎಣ್ಣೆ ಶಾಸ್ತ್ರ ಆಗಿದೆ, ಅವ್ರು ಸ್ನಾನಕ್ಕೆ ಹೋಗಿದ್ದಾರೆ. ಅದಾಗಿದ್ಮೇಲೆ ನೆಕ್ಸ್ಟ್ ಇನ್ ವ್ಲಾಗ್ ಕಂಟಿನ್ಯೂ ಮಾಡ್ತೀವಿ.
ಇಲ್ಲಿ ನಾವು ಶಾಸ್ತ್ರಕ್ಕೆ ಏನೆಲ್ಲ ಬೇಕಾಗಿತ್ತೋ ಅದು ಎಲ್ಲದನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀವಿ. ಅಕ್ಷತೆ ಆಗಿರ್ಬೋದು, ಅರಿಶಿನ ಕುಂಕುಮ, ಪೂಜೆ ಸಾಮಾನು, ಮತ್ತು ಆರತಿ, ಬೆಳಗೋದಕ್ಕೆ ಆರತಿ, ಮತ್ತು ಎಣ್ಣೆ ಶಾಸ್ತ್ರ ಮಾಡಬೇಕಾಗಿದ್ದರಿಂದ ಎಣ್ಣೆ, ಅರಿಶಿನ ಎಲ್ಲ ಕೂಡ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಮತ್ತು ಅವ್ರಿಗೆ ಕೊಡ್ಲಿಕ್ಕೆ ತಂದಿರೋ ಬಟ್ಟೆ ಕೂಡ. ಇದು ನಾನು ಫಸ್ಟು ಮಾಡ್ಕೊಂಡಿದ್ದಂಥ ವಿಡಿಯೋ. ಸೊ ಇದೆಲ್ಲ ಆಗಿದ್ಮೇಲೆ ನಾವು ಎಣ್ಣೆ ಶಾಸ್ತ್ರ ಮಾಡ್ತೀವಿ ಅಂತ ಹೇಳಿದೆ ಅಲ್ಲ. ಸೊ ಇಲ್ಲಿ ಎಣ್ಣೆ ಶಾಸ್ತ್ರನ ಮಾಡ್ತಾಯಿದ್ದೀವಿ. ಐದು ಜನ ಎಣ್ಣೆ ಶಾಸ್ತ್ರನ ಮಾಡ್ತೀವಿ. ಅವರಿಗೆ ತಲೆಗೆ ಅರಿಶಿನ ಮತ್ತು ಎಣ್ಣೆನ ಹಚ್ಚಿ, ಮತ್ತು ಎರಡು ಕೈಗಳಿಗೆ ಅರಿಶಿಣನ ಹಚ್ಕೊಂಡು ಅವರಿಗೆ ಕೆನ್ನೆಗೆ ಮತ್ತು ಕೈಗೆ ಮತ್ತು ಕಾಲಿಗೆ ಮತ್ತು ಬೆನ್ನಿಗೆ ಅರಿಶಿಣವನ್ನು ಹಚ್ತೀವಿ. ಈ ರೀತಿ ಐದು ಜನ ನಾವು ಶಾಸ್ತ್ರನ ಮಾಡ್ತೀವಿ. ಇದು ಎಣ್ಣೆ ಶಾಸ್ತ್ರ ಆಗಿರುತ್ತೆ. ಸೊ ನಾನು ಜಾಸ್ತಿ ಲಾಂಗ್ ಮಾಡಲ್ಲ, ನಿಮಗೆ ಸ್ವಲ್ಪದಲ್ಲೇ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಐದು ಜನ ಇಲ್ಲಿ ಶಾಸ್ತ್ರನ ಮಾಡ್ತಿದ್ದಾರೆ. ನಾವು ನಾಲ್ಕು ಜನ ಶಾಸ್ತ್ರನ ಮಾಡಿದ್ವಿ. ರತ್ನತೆ, ಹೇಮತೆ, ನಾನು, ದೀಪಿಕಾ, ನಾಲ್ಕು ಜನ ಮಾಡಿದ್ವಿ. ಇವಾಗ ಶೈಲಕ್ಕ ಮಾಡ್ತಾ ಇದ್ದಾರೆ. ಅವ್ರ ಮನೇಲೇ ಶಾಸ್ತ್ರ ಆಗಿರೋದ್ರಿಂದ ಅವರು ಲಾಸ್ಟಲ್ಲಿ ಎಣ್ಣೆ ಎಲ್ಲ ಹಚ್ಚಿ, ಅರಿಶಿನ ಎಲ್ಲ ಹಚ್ಬಿಟ್ಟು, ಬಟ್ಟೆ ಕೂಡ ಕೊಡಬಹುದು ಅಂತ ಹೇಳ್ಬಿಟ್ಟು ಅವರು ಲಾಸ್ಟಲ್ಲಿ ಶಾಸ್ತ್ರನ ಮಾಡ್ತಾ ಇದ್ದಾರೆ. ಸೊ ಅವರು ಅರಿಶಿನ ಎಲ್ಲ ಹಚ್ಚಿ ಆಗಿದ್ಮೇಲೆ ಹೊಸ ಬಟ್ಟೆನ ಅವ್ರ ಕೈಗೆ ಕೊಡ್ತಾರೆ. ಇದಾಗಿದ ನಂತರ ಅವರು ಸ್ನಾನ ಎಲ್ಲ ಮುಗಿಸ್ಕೊಂಡು ಬರ್ತಾರೆ. ಅಲ್ಲಿ ತನಕ ನಾನು ವ್ಲಾಗ್ ಹಿಂಗೆ ಕಂಟಿನ್ಯೂ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ. ಸೊ ಇಲ್ಲಿ ಅಕ್ಕ ಬಾವ ಇಬ್ಬರು ಕೂಡ ಅಕ್ಷತೆನ ಹಾಕ್ಬಿಟ್ಟು ಅವ್ರಿಗೆ ಹೊಸ ಬಟ್ಟೆನ ಕೊಡ್ತಾ ಇದ್ದಾರೆ.
ಇದೆಲ್ಲ ಆದಮೇಲೆ ನಾವು ಒಂದಷ್ಟು ಹರಟೆ ಹೊಡಿತಾ ಇದ್ವಿ ಕೋ ಸಿಸ್ಟರ್ಸ್ ಎಲ್ಲ ಸೇರಿಕೊಂಡು. ಅದೊಂದಷ್ಟು ವಿಡಿಯೋನ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಇದಾಗಿದ್ಮೇಲೆ ಇಲ್ಲಿ ನಾವೇನೆಲ್ಲ ಅಡುಗೆ ಪ್ರಿಪೇರ್ ಮಾಡಿದ್ದೀವಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ.
ಮಾಡಿದ್ದಾರೆ, ಏನೆಲ್ಲ ಪ್ರಿಪೇರ್ ಮಾಡಿದ್ದಾರೆ ಅಂತ ನೋಡೋಣ. ಸ್ವೀಟಿಗೆ ಬೂಂದಿ ರೆಡಿ ಬೂಂದಿ, ಇದು ಮಜ್ಜಿಗೆ, ಮಸಾಲ ಮಜ್ಜಿಗೆ, ಇದು ಹೆಸರುಬೇಳೆ, ತೆಂಗಿನಕಾಯಿ ಹಾಕೋದೊಂದು ಬ್ಯಾಲೆನ್ಸ್ ಇದೆ. ಇದು ಬೀಟ್ರೋಟ್ ಪಲ್ಯ ಸೈಡ್ಸ್ಗೆ, ಉಪ್ಪಿನಕಾಯಿ, ಹೆಸರುಬೇಳೆ ಪಾಯಸ, ಏನು ನುಗ್ಗೆಕಾಯಿ ಸಾಂಬಾರ, ನುಗ್ಗೆಕಾಯಿ ಸಾಂಬಾರು ಇದೆ. ಇನ್ನೂ ರೆಡಿ ಮಾಡಿಲ್ಲ ಹಪ್ಳನ. ಇದಿಷ್ಟು ಅಡುಗೆ ಅಲ್ಲ,
ಅದಕ್ಕೆ ಇಷ್ಟು ಮಾತ್ರ ಜೋಡಿಸ್ಕೊಂಡೆ.
ಇದು ನಮ್ಮ ಕಡೆ ಈ ರೀತಿ ಶಾಸ್ತ್ರಗಳು ಅವಾಗಿಂದ ನಡ್ಸ್ಕೊಂಡು ಬಂದಿದ್ದಾರೆ. ಸೊ ಹಂಗಾಗಿ ನಾವು ಕೂಡ ಇಲ್ಲಿ ಎಲ್ಲದನ್ನು ಮುಂದುವರ್ಸ್ಕೊತ ಹೋಗ್ತಾ ಇದ್ದೀವಿ. ಬೇರೆ ಕಡೆ ಎಲ್ಲ ಹೀಗೆ ಮಾಡ್ತಾರೇನೋ ಗೊತ್ತಿಲ್ಲ, ನಮ್ಮ ಕಡೆ ಇದು ಒಂದು ಸಂಪ್ರದಾಯ ಅಂತ ಹೇಳ್ಬೋದು. ಸೊ ಇವಾಗ ಅವರು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದರು. ಇವಾಗ ಮತ್ತೆ ಶಾಸ್ತ್ರನ ಮಾಡ್ತೀವಿ. 5 ಜನ 9 ಜನ ಆ ರೀತಿ ಶಾಸ್ತ್ರನ ಮಾಡ್ಬೋದು. ನಾವಿಲ್ಲಿ ಒಂದು 5 ಜನ ಶಾಸ್ತ್ರನ ಮಾಡಿದ್ವಿ. ನಾವಿಲ್ಲಿ ಸ್ವಲ್ಪ ಇವತ್ತು ಕಡಿಮೆ ಜನ ಇದ್ದೀವಿ, ಯಾಕಂದರೆ ರಜೆ ಇದ್ದಿದ್ದರಿಂದ ಎಲ್ಲರೂ ಸ್ವಲ್ಪ ಊರಿಗೆ ಹೊರ್ಟೋಗಿದ್ರು. ಹಂಗಾಗಿ ಒಂದು ಸ್ವಲ್ಪ ಕಡಿಮೆ ಜನ ಇದ್ದೀವಿ. ಇಲ್ಲಿ ಜಯಶೀಲ ಇಲ್ಲ, ಮತ್ತು ಮಕ್ಕಳಿಲ್ಲ, ಸವಿತಕ್ಕ ಇಲ್ಲ, ಮತ್ತು ಸೌಮ್ಯ ಇಲ್ಲ, ಮಮತಾ ಮತ್ತು ಅತ್ತಿಗೆರೆಲ್ಲ ಬರಬೇಕಿತ್ತು, ಅವರು ಕೂಡ ಯಾರೂ ಬಂದಿಲ್ಲ. ಹಂಗಾಗಿ ಜನ ಕಡಿಮೆ ಅಂತ ಅನ್ನಿಸ್ತಾ ಇದೆ. ಇಲ್ಲಾಂದರೆ ತುಂಬ ಜನ ಇರ್ತಾಯಿದ್ವಿ, ಮನೆ ಹಿಡಿಯಲ್ವೇನೋ ಅನ್ನೋಷ್ಟು ಜನ ಇರ್ತಾಯಿದ್ವಿ. ಈ ಸಲ ಇನ್ನೂ ಯಾರೂ ಬಂದಿಲ್ಲ. ಸೊ ಹಂಗಾಗಿ ಸ್ವಲ್ಪ ಜನ ಕಡಿಮೆ ಕಾಣಿಸ್ತಾ ಇದ್ದೀವಿ. ಇಲ್ಲಿ ಆಗಲೇ ನಾನು ಹೇಳ್ದಂಗೆ 5 ಜನ ಶಾಸ್ತ್ರನ ಮಾಡ್ತೀವಿ. ಅದನ್ನು ಕೂಡ ನಾನು ಲಾಂಗ್ ಮಾಡಲ್ಲ, ಸ್ವಲ್ಪ ಶಾರ್ಟಲ್ಲೇ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ.
ಸವಿತಕ್ಕಿಲ್ಲ.
ನೋಡ್ದಿ ಫೋಟೋ ಕಳ್ಸಿತ್ತು ಅಕ್ಕ.
ನಮ್ದಳಮ್ಮ.
ದೊಡ್ಡಪ್ಪನ ಜೊತೆ ಕೂತ್ಕೋ ಬಂದು.
5 ಜನ ಶಾಸ್ತ್ರ ಎಲ್ಲ ಮಾಡಿ ಆಯಿತು. ಇವಾಗ ನಮ್ಮನೆ ಹೆಣ್ಮಕ್ಳಿಬ್ರು ಕೂಡ ಆರತಿನ ಬೆಳಗ್ತಾ ಇದ್ದಾರೆ. ಆರತಿ ಮಾಡಿ ಆದಮೇಲೆ ನಾವು ಅಲ್ಲಿ ಯಾರೆಲ್ಲ ಮುತ್ತೈದೆಯರಿದ್ದಾರೋ ಎಲ್ಲರಿಗೂ ಕೂಡ ಅರಿಶಿನ ಕುಂಕುಮ ಮತ್ತು ತಾಂಬೂಲವನ್ನು ಕೊಡ್ತೀವಿ. ಅದಾಗಿದ ನಂತರ ಊಟಕ್ಕೆ ಕೂರಿಸೋದು. ಊಟ ಎಲ್ಲ ಆಗಿದ್ಮೇಲೆ ಇನ್ನೇನು ಇರೋದಿಲ್ಲ, ಇವತ್ತು ಇಷ್ಟೇ.
ಸೊ ಊಟಕ್ಕೆ ಕೂರಿಸುವಾಗೆಲ್ಲ ನಾನೇನು ವಾಯ್ಸ್ ಓವರ್ ಕೊಡ್ತಾ ಇಲ್ಲ. ಸೊ ನನ್ನ ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ನೆಕ್ಸ್ಟ್ ವೀಡಿಯೋ ಏನಾಗಿರುತ್ತೆ ಅಂತ ನಿಮಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ ಅಂತ ಹೇಳ್ತಾ, thank you for watching. Bye, meet in a next video.
ಕೋತಿ ಕುರ್ಕುರೆ ಎತ್ಕೊಬಿಟ್ಟ. ಯಾವ ಥರ ಕಟ್.
ನಿದ್ದೆ ಮಾಡ್ತಾನೆ ಪ್ರೀತು.
ಎರಡು ಕ್ಯಾಮ್ರಾಗಳು, ಎರಡು ಯೂಟ್ಯೂಬ್ ಚಾನಲ್.
ಇಬ್ರು ಆಪೋಸಿಟ್ ಆಪೋಸಿಟ್. ಹಾ, ಕಾಣಿಸ್ತದ ಕಣೆ.
ಒಂದು ಸರಿ ಹೋಗುತ್ತೆ.
ನೀವು ಸ್ವಲ್ಪ ಉಪ್ಪಾಕತ್ತಿದ್ದೀರಿ ಶೈಲಕ್ಕ.